ಬೆಂಗಳೂರು ಹೋಗ್ತಾ ಇದ್ದೀನಿ. ಅಪ್ಪಾಜಿ ಬಂದ ತಕ್ಷಣ ಒಂದು 50,000 ದುಡ್ಡು ಇಸ್ಸು.
ಅಲ್ಲ ಮಹಾಂತೇಶ, ಬಂದಾದ್ರೂ ಎಷ್ಟು ದಿವಸ ಆಯ್ತು? ಹೋಗ್ಲಿ, ನಿನ್ನೆ ನನಗೊಂದು ಮಾತಾದ್ರೂ ಹೇಳ್ಬಾರ್ದೇನೋ? ಒಮ್ಮಿಂದೊಮ್ಲೆ ಹೋಗ್ತೀನಿ ಅಂದ್ರೆ ಹೇಗೋ? ಹೋಗ್ಲಿ ಬಿಡು. ಹೊರಟೆ ನಿಂತಿದ್ದೀಯಾ ಅಂದಮೇಲೆ ತಡೆಯೋದಕ್ಕಾಗೋದಿಲ್ಲ. ಅಂದ್ಹಾಗೆ ದುಡ್ಡು ಎಷ್ಟು ಬೇಕಾಗಿತ್ತು?
50,000.
50,000ನಾ? ಅಲ್ಲಪ್ಪ, ನೀನ್ ನೋಡಿದ್ರೆ ಬೆಂಗಳೂರಿಗೆ ಓದಕ್ಕೆ ಹೋಗ್ತಾ ಇದೀಯಾ, ಹೀಗಿರ್ಬೇಕಾದ್ರೆ ಖರ್ಚಿಗೆ ಅಷ್ಟೆಲ್ಲೇ ಸಾಲತ್ತೆ. ಹಾ, ನಿಮ್ಮ ತಂದೆಯವ್ರಿಗೆ ಹೇಳಿ 1 ಲಕ್ಷನೇ ಕೊಡಿಸ್ಬಿಡ್ತೀನಿ.
ಹಾ, ಅಷ್ಟು ಮಾಡ್ಬಿಡಮ್ಮ.
ಊಟ ಮಾಡಿ ಅಡುಗೆ ಮಾಡ್ತೀನಿ.
ಊಟನ ಅಡುಗೆ ಏನ್ ಮಾಡಿದೀಯಾ?
ಹಾ, ಹೋಳಿಗೆ ಮಾಡ್ಲಾ?
ಹೋಳಿಗೆನಾ?
ಹ್ಮ್.
ಹೋಳಿಗೆ ಅಂದ್ರೆ ನನಗೆ ಅಲರ್ಜಿ.
ಮತ್ತೆ ಏನು ಮಾಡ್ಲಿ ಹೇಳು?
ಚೊಂಗೆ ಮೇಡಮ.
ಚಾ.
ಅದು ಬೇಡ ನನಗೆ.
ಏನ್ ಮಾಡ್ಲಿ?
ಕೋಳಿ ಮಾಡಮ್ಮ.
ಮಾತು.
ಹಾ.
ಏನ್ ತಿನ್ನೋದು ಕಲ್ತಿದ್ಯೋ ನೀನು?
ಯಾಕೆ?
ಅದಕ್ಕೆ ಬಡ್ಕೊಂಡೆ ಅವ್ರಿಗೆ, ಬೆಂಗಳೂರಿಗೆ ಹೋದಾಗ ಕಲಿಸ್ಬೇಡ್ರಿ ಕಲಿಸ್ಬೇಡ್ರಿ ಅಂತ. ನನ್ನ ಮಾತೆಲ್ಲಿ ಕೇಳ್ತಾರೆ ನಿಮ್ಮ ತಂದೆಯವರು. ಅಲ್ಲಿ ಹೋಗಿ ಇಂಥದನ್ನೆಲ್ಲ ತಿನ್ನೋದು ಕಲ್ಕೊಂಡ್ ಬಂದಿದ್ಯಾ ನೀನು?
ಕೋಳಿ ಬೇಡವಾ?
ಬೇಡ.
ಹಾಗಾದ್ರೆ ಚಿಕನ್ ಮಾಡು.
ಹಂಗಂದ್ರೆ ಏನ್ ಬಂಗಾರ?
ಅದೇ ಮಾ, ಎಣ್ಣೆ ಬದ್ನಿಕಾಯಿ.
ಓ, ಎಣ್ಣೆಗಾಯಿ ಪಲ್ಯಗೆ ಅದೇನು? ಹಾ, ಚಿಕನ್ ಅಂತೀಯ?
ಹಾ.
ನನ್ನ ಬಂಗಾರ. ನೋಡು, ನೀನ್ ಎಲ್ಲೇ ಹೋದ್ರು ಚಿಕನ್ ಮಾತ್ರ ತಿನ್ನು, ಕೋಳಿಗಿಳಿ ತಿನ್ಬೇಡಪ್ಪ.
ಹ್ಞೂ. ಹಾ.
ನಾ ಹೇಳಿದ್ ಕೇಳ್ತೇ ತಾನೆ?
ಹ್ಮ್. ಅದ್ರ ಜೊತೆ ಮೀನಾ ಮಾಡು.
ಏನ್ ಬೇಕು? ಶಿವ ಶಿವ ರಾಮಚಂದ್ರ, ಓಡಾಡ್ಸಿ ಹೊಡಿತೀನಿ ಈಗ ನಿನ್ನ.
ಯಾಕೆ?
ಮೀನಾಗಿನ ತಿಂತಾರೇನೋ ಈ ಮನೇಲಿ? ಅದೆಲ್ಲ ನಡೆಯೋದಿಲ್ಲ.
ಮೀನಾ ಬೇಡವಾ?
ಬೇಡ.
ಹಾಗಾದ್ರೆ ಫಿಶ್ ಮಾಡು.
ಪಿಸ್ಸ ಹಂಗಂದ್ರೇನು?
ಗೊತ್ತಿಲ್ವಾ? ಬೆಂಡೆಕಾಯಿ ಫ್ರೈ
ಇದು ಒಳ್ಳೇದು.
ಹಾ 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 ಹಾ.
ನೋಡು, ನೀ ಎಲ್ಲೇ ಹೋದ್ರು ಫಿಶ್ ತಿನ್ನು, ಆದ್ರ ದಿನ ಹಾ ಮೀನಾಗಿನ ತಿನ್ಬೇಡ ಬಂಗಾರ. ಯಾಕೋ ತಲೆ ಕರ್ಕೊಂಡ್ ನಿಂತು ಏನಾಯ್ತು?
ಹಾ, ಹೋದಿನ ಅದ್ ಕಕ್ಕ ಇದು.
ಏನಾಯ್ತಮ್ಮ?
ನಾ ಏನ್ ವಿಚಾರ ಮಾಡತ್ತೀನಿ ಗೊತ್ತೇನವ?
ಏನು ಏನು ಏನು?
ನಮ್ಮ ಅಪ್ಪ ನಿನ್ ಜೋಡಿ ಹೆಂಗಾರ ಜೀವನ ಮಾಡಾಕತ್ತ.
ಏನು ತಾಯಿ ಮಗ ಏನೋ ಇಬ್ರು ಗಾಢವಾಗಿ ಮಾತಾಡ್ತಾ ಇದ್ರೆ?
ಏನಿಲ್ಲ ರೀ, ಅದು ಹಾ ಹಾ ಅದು ಮಹಂತೇಶ, ಹಾ ಪೇಪರ್ ಇದೆಯಂತೆ, ಇವತ್ತೇ ಹೊರಡ್ಬೇಕಂತೆ. ತುಂಬಾ ಓದೋದಿದೆಯಲ್ಲ ಪಾಪ, ಹೀಗಾಗಿ ಅವನ್ಗೆ ಹಣ ಬೇಕಾಗಿತ್ತಂತೆ.
ಗೊತ್ತಾಯ್ತು, ಯಾವಾಗ ಸಿರಿ ಸೆರಗ್ ಗಂಟು ಹಾಕಾಕತ್ತಿದ್ದ ಅವಾಗ ಅರ್ಥ ಮಾಡ್ಕೊಂಡೆ ನಾನು. ಇವತ್ ಮನಿ ಟ್ರೆಜರಿ ಚಾವಿ ತೆಗಿಬೇಕು.
ಹೀಗ್ಯಾಕ್ ಮಾಡ್ತೀರಾ? ನಮ್ಗೆ 20 ಮಕ್ಕಳ ಇರೋದು ಒಬ್ನೇ ಒಬ್ನು ಬಂಗಾರ, ನನ್ನ ಕೂಸು.
ಚಿಕ್ಕ ಮಗು ಗಡ್ಡ ಮೀಸೆ ಬಂದ್ರೆ ಚಿಕ್ಕ ಮಗು ತೊಟ್ಲಲ್ಲ ತೂಗವನನ್ನ.
ಹಾಕೋಣ ಬಿಡಿ.
ನೋಡು ಮಾಂತೇಶ, ನಮ್ಮಲ್ಲಿ ದುಡ್ಡಿಗಾಗ್ಲಿ ಆಸ್ತಿಗಾಗ್ಲಿ ಅಂತಸ್ತಿಗಾಗ್ಲಿ ಯಾವುದೇ ರೀತಿ ಕೊರತೆ ಇಲ್ಲ. ಹಾಗಂತ ಇಲ್ಲ ಸಲ್ಲದ ಕೆಲಸಗಳನ್ನ ಮಾಡೋದೇ ಆಗ್ಲಿ, ಅಲ್ಲದ ಚಟುವಟಿಕೆಗಳಲ್ಲಿ ತೊಡಗೋದೇ ಆಗ್ಲಿ ಮಾಡಿದ್ದೆ ಆದ್ರೆ ಮುಂದೆ ಆಗ್ತಕ್ಕಂಥ ಅನಾಹುತಗಳಿಗೆ ಸಂಪೂರ್ಣವಾಗಿ ನಾವೇ ಜವಾಬ್ದಾರರಾಗಬೇಕಾಗತ್ತೆ. ಯಾಕೆಂದ್ರೆ ಇದು ಈ ಕಲಿಯುಗ. ಇಲ್ಲಿ ಒಳ್ಳೆಯವರನ್ನ ಆದಷ್ಟು ಬೇಗನೆ ಕೆಟ್ಟವರನ್ನಾಗಿ ಮಾಡಿಬಿಡುತ್ತೆ, ಕೆಟ್ಟವರನ್ನ ಆದಷ್ಟು ಬೇಗನೆ ಮೇಲ್ ಕಳಿಸ್ಬಿಡುತ್ತೆ. ಊರಲ್ಲಿ ಬೆಟ್ಟಪ್ಪ ನಮಗ ಹೀಗಿದಾನೆ ಅಂತ ಯಾರು ಬೆರಳು ತೋರಿಸಿ ಮಾತಾಡಬಾರ್ದು. ಯಾಕೆಂದ್ರೆ ನಮಗಂತೂ ಬರ್ತಾ ಬರ್ತಾ ವಯಸ್ಸಾಯ್ತು, ನಿನಗೆ ವಯಸ್ಸು ಬೆಳೀತಾ ಇದೆ. ಬೆಳೀತಾ ಇರೋ ಮಗನ ಹೆಗಲ ಮೇಲೆ ಮನೆಯ ಮಾನ ಮರ್ಯಾದೆ ಜವಾಬ್ದಾರಿಗಳು ಹೆಗಲೇರಿದ್ರೆ ಅದಕ್ಕಿಂತ ಸಂತೋಷ ಹೆತ್ತವರಿಗೆ ಮತ್ತೊಂದಿಲ್ಲ.
ಆಯ್ತಪ್ಪಾಜಿ, ಮನೆತನದ ಗೌರವಕ್ಕೆ ನಿಮ್ಮ ಗಣತಿಗೆ ಕುಂದು ತರುವ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ. ಆಶೀರ್ವಾದ ಮಾಡಿ.